ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಸಾಧನೆಯ ಬಗ್ಗೆ ತಿಳ್ಕೊಳ್ತಾ ಇದ್ವಿ ನಾವು. ಶಿವಯೋಗ ಮಾರ್ಗವೇ ಸಾಧನಾ ಪಥ. ಶಿವಯೋಗದ ಜೀವಾಳ ಅಂದ್ರೆ ಇಷ್ಟಲಿಂಗ. ಅಂದ್ರೆ ಶರಣರು ಅಂತರಂಗಕ್ಕೆ ಎಷ್ಟು ಮಹತ್ವ ಕೊಟ್ಟರು, ಅದಕ್ಕಿಂತಲೂ ಹೆಚ್ಚು ಬಹಿರಂಗ ಶುದ್ಧಿಗೆ ಮಹತ್ವ ಕೊಟ್ಟರು. ಬಹಿರಂಗ ಶುದ್ಧಿಗೆ ಎಷ್ಟು ಮಹತ್ವ ಕೊಟ್ಟರು, ಅದಕ್ಕಿಂತಲೂ ಹೆಚ್ಚು ಅಂತರಂಗದ ಶುದ್ಧಿಗೆ, ಅಂತರಂಗದ ಉನ್ನತಿಗೆ ಗಮನ ಕೊಟ್ಟರು. ಎರಡೂ ಮುಖ್ಯ ಆಗಿತ್ತು ಅವರಿಗೆ. ಬೇರೆ ಪದ್ಧತಿಗಳಲ್ಲಿ ಪೂಜೆ ಬಿಟ್ಬಿಟ್ರು ಕೆಲವರೆಲ್ಲ. ಮತ್ತೆ ಅವರ ಅನುಯಾಯಿಗಳು ಬೇರೆ ರೂಪದಲ್ಲಿ ಪೂಜೆಯನ್ನು ಅಳವಡಿಸ್ಕೊಂಡ್ರು, ಆ ಮಾತು ಬೇರೆ. ಆದ್ರೆ ಶರಣರು ಪೂಜೆಯನ್ನು ಬಿಡ್ಲಿಲ್ಲ. ಸ್ಥೂಲ ಶರೀರಕ್ಕೂ ಕೂಡ ಇಷ್ಟಲಿಂಗದ ಅಗತ್ಯ ಬಹಳ ಇದೆ ಅಂತ ಹೇಳಿದ್ರು. ಇಷ್ಟಲಿಂಗವನ್ನ ಅವರು ಒಂದು 3-4 ಉದ್ದೇಶಗಳಿಗೆ ಬಹಳ ಚೆನ್ನಾಗಿ ಬಳಸ್ಕೊಂಡ್ರು. ಒಂದನೇದಾಗಿ ಅದೊಂದು ಸಮಾನತೆಯ ಕುರುಹಾಯ್ತು. ಆವರೆಗೆ ಭಾರತ ದೇಶದಲ್ಲಿ ಈ ಮಟ್ಟಕ್ಕೆ ಸಮಾನತೆಯನ್ನ ಸಾಧಿಸಿರ್ಲಿಲ್ಲ ಬೇರೆ ಯಾರೂ ಕೂಡ. ಯಾವುದೇ ರೀತಿಯ ಅಸಮಾನತೆಯನ್ನ ಶರಣರು ಒಪ್ಪಲಿಲ್ಲ. ಅಷ್ಟೇ ಅಲ್ಲ, ಅದನ್ನು ತೊಡೆದು ಹಾಕೋದಕ್ಕೆ ಇಷ್ಟಲಿಂಗ ದೀಕ್ಷೆಯನ್ನ ಒಂದು ಸಾಧನವನ್ನಾಗಿ, ಮಾರ್ಗವನ್ನಾಗಿ ಮಾಡಿಕೊಂಡ್ರು. ನಾನು ಅನುಭವ ಮಂಟಪದ ಸದಸ್ಯನಾಗಬೇಕಾದ್ರೆ ಇಷ್ಟಲಿಂಗ ದೀಕ್ಷೆ ಪ್ರಧಾನವಾದಂತಹ ಮಾನದಂಡ ಆಯಿತು. ಹೆಣ್ಣು ಗಂಡು ಭೇದ ಇಲ್ಲ, ಬಡವ ಶ್ರೀಮಂತ ಭೇದ ಇಲ್ಲ, ಜಾತಿ ಭೇದ ಇಲ್ಲ, ವಿದ್ಯಾವಂತ ಅವಿದ್ಯಾವಂತ ಭೇದ ಇಲ್ಲ. ಪರಮಾತ್ಮ ಹೇಗೆ ಜಗತ್ತಿನಲ್ಲಿ ಎಲ್ಲರಿಗೂ ಅವಕಾಶ ಕೊಟ್ಟಿದ್ದಾನೋ ಹಾಗೆ ಶರಣರು ಅವಕಾಶ ಕೊಟ್ಟರು. ಯಾವುದೇ ಒಂದು ಕೊರತೆಯು ಧರ್ಮದ ಪ್ರವೇಶಕ್ಕೆ ಅಡ್ಡಿ ಆಗಬಾರದು ಅಂತಕ್ಕಂಥದ್ದು ಅವರ ಉದ್ದೇಶ ಇತ್ತು. ಅಕ್ಷರ ಕಲ್ತಿಲ್ಲ, ಕಲಿಸೋಣ, ಬರಲಿ, ಅವನು ಕೂಡ ಬರಬೇಕು. ಕೃಷಿ ಮಾಡ್ತಾ ಇದ್ದಾನೆ ಶೂದ್ರ, ಅಥವಾ ಎಮ್ಮೆ ಚರ್ಮ ತೆಗಿತಾ ಇದ್ದಾನೆ ಸಮಗಾರ, ಅವನಿಗೂ ಬರಲಿ. ಸಂಜೆ ಒಂದೆರಡು ಗಂಟೆ ಅವನು ಬಿಡುಗಡೆ ಮಾಡ್ಕೋಬೇಕು. ಅದು ಶರಣರು ಹೇಳಿದ್ದು. ಪ್ರತಿಯೊಬ್ಬರು ಸಂಜೆ, ಬೆಳಿಗ್ಗೆ ಪೂಜೆ, ಸಂಜೆ ತನ್ನ ಆತ್ಮೋನ್ನತಿಗಾಗಿ ಅಥವಾ ಬುದ್ಧಿ ಮನಸ್ಸಿನ ಬೆಳವಣಿಗೆಗಾಗಿ ವಿದ್ಯಾಭ್ಯಾಸ ಮತ್ತು ಸತ್ಸಂಗ, ಇದನ್ನ ಮಹಾಮನೆಯಲ್ಲಿ ಬಸವಣ್ಣವರು ಮೊದಲು ಪ್ರಾರಂಭಿಸಿದರು. ಇದು ಕೂಡ ಶಿವಯೋಗದ ಹಂತಗಳೇ. ಇವನ್ನ ನಾವು ಗಮನಿಸ್ಕೊಳ್ಬೇಕು. ಶಿವಯೋಗ ಅಂದ್ರೆ ಬರೀ ಪೂಜೆ ಮಾಡ್ಕೊಳ್ಳೋದಲ್ಲ, ಅಥವಾ ಬರೀ ಸತ್ಸಂಗವೂ ಅಲ್ಲ, ಅಕ್ಷರಾಭ್ಯಾಸ ಮಾಡ್ಬೇಕು. ಪ್ರತಿಯೊಬ್ಬರು ಅಕ್ಷರಾಭ್ಯಾಸ ಮಾಡ್ಬೇಕು ಅಂದ್ರೆ ಅವರು ಕಸಗುಡಿಸುವ ಸತ್ಯಕ್ಕನಿಂದ ಹಿಡ್ಕೊಂಡು ಪಾದರಕ್ಷೆಯನ್ನು ತಯಾರು ಮಾಡ್ತಕ್ಕಂತಹ ಸಮಗಾರ ಹರಳಯ್ಯ, ಮಾದಾರ ಚೆನ್ನಯ್ಯ ಅವರೂ ಕೂಡ ಅಕ್ಷರಾಭ್ಯಾಸ ಮಾಡಬೇಕು. ಈ ಕ್ರಾಂತಿ ಮೊದಲಿಗಿರ್ಲಿಲ್ಲ. ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಗುರುಗಳು ಅದನ್ನ ಮಾಡಿದ್ರೇನೋ ಅಥವಾ ಬೇರೆಯವರು ಅಕ್ಷರ ಕಲ್ಸಿದ್ರೇನೋ, ಕೆಳಜಾತಿಯವ್ರಿಗೆ ಕಲ್ಸಿದ್ರೋ ಬಿಟ್ಟಿದ್ರೋ ನಿಖರವಾಗಿ ಹೇಳಕ್ಕಾಗಲ್ಲ. ಆದ್ರೆ ಶರಣರು ಮಾತ್ರ ಸಾಮೂಹಿಕವಾಗಿ ಅಕ್ಷರ ಕಲಿಸಿ, ಅದೊಂದು ಯೋಗದ ಭಾಗ, ಧರ್ಮದ ಭಾಗ ಅಂತ ತಿಳ್ಕೊಂಡ್ರು. ಪ್ರತಿಯೊಬ್ರು ಕಲೀಲೇಬೇಕು. ಅದು ಬೈ ಫೋರ್ಸ್ ಅಲ್ಲ, ಒತ್ತಾಯಪೂರ್ವಕವಾಗಲ್ಲ. ಅವರನ್ನ ಪ್ರೀತಿಯಿಂದ ಬದಲಾವಣೆ ಮಾಡ್ತಾ ಇದ್ರು. ಕಲಿಯೋದು ಎಷ್ಟು ಅಗತ್ಯ ಇದೆ. ಹಾಗಾಗಿ ಎಲ್ಲಾ ಕಾಯಕದವರು ವಚನವನ್ನು ಬರೀಲಿಕ್ಕೆ ಅನುಕೂಲ ಆಯ್ತು. ಇದನ್ನ ನಾವು ಗಮನಿಸ್ಬೇಕು. ಒಂದು ದಿನದಲ್ಲಿ ಮೂರು ವಿಭಾಗನ ಮಾಡಿಕೊಂಡ್ರು. ಹೆಂಗೆ ಮನುಷ್ಯನಿಗೆ ಬಾಲ್ಯ, ಯೌವನ, ಮುಪ್ಪು ಅಂತಿದೆಯೋ ಹಾಗೆ ಬೆಳಗಿನ ವೇಳೆ ಪೂಜೆ, ಎದ್ದು ಕೂಡಲೇ ಪೂಜೆ, ಮಧ್ಯಾಹ್ನದ ಹೊತ್ತು ಪೂಜೆ ಆದ ತಕ್ಷಣ ಕಾಯಿಕ ಅಥವಾ ಪೂಜೆ ಆದ ತಕ್ಷಣ ಸತ್ಸಂಗ. ಕೆಲವರು ಬೆಳಿಗ್ಗೆ ಹೋಗ್ತಿದ್ರು, ಕೆಲವರು ಸಂಜೆ ಹೋಗ್ತಿದ್ರು, ಕೆಲವರು 2 ಹೊತ್ತು ಅಥವಾ 3 ಹೊತ್ತು ಶಿವಾನುಭವ ಕಾಯಿಕ ಮಾಡೋರು. ಶಾಂತರಸರು, ಚನ್ನಬಸವಣ್ಣ, ಗಬ್ಬಿದೇವಯ್ಯ ಅಂತ ಬರ್ತಾನೆ, ಉಗ್ಗಡಿಸುವ ಕಾಯಕದ ಗಬ್ಬಿದೇವಯ್ಯ, ಸಾರುವ ಕಾಯಕದವರು ಎಲ್ಲರೂ ಇದ್ರು. ಅವರೆಲ್ಲ ಅನುಭವ ಮಂಟಪದ ನಿರ್ವಹಣೆಯನ್ನು ಮಾಡ್ತಾ ಇದ್ರು. ಅದರಲ್ಲಿ ಬರೆಯೋರಿದ್ರು, ಲಿಪಿಕಾರರು, ಲಿಪಿ ಮಾಡತಕ್ಕಂತಹವರು, ಇವರೆಲ್ಲ ಮೂರು ಹೊತ್ತು ಅನುಭವಗೋಷ್ಠಿ ಗಮನ ಕೊಡ್ತಿದ್ರು. ಬಾಕಿಯವರು ಯಾವಾಗ ಅನುಕೂಲ ಆಗುತ್ತೋ ಅವಾಗ ಹೋಗ್ತಿದ್ರು. ಒಟ್ಟು ಅನುಭವ ಮಂಟಪದ ಸದಸ್ಯರೆಲ್ಲರೂ ಬೆಳಗಿನ ಪೂಜೆ, ಮಧ್ಯಾಹ್ನದ ಕಾಯಕ ಮತ್ತು ಪ್ರಸಾದ, ರಾತ್ರಿಯ ಸತ್ಸಂಗ ಮತ್ತು ವಿದ್ಯಾಭ್ಯಾಸ ಇಷ್ಟು ಮಾಡಬೇಕು ಅಂತ ಹೇಳಿದ್ರು. ಮಾಡಿದ್ರು ಅವರು. ಅದು ಬಹಳ ವಿಶೇಷ. 36 ವರ್ಷಗಳು ಅಥವಾ ಮಂಗಳವಾರದಿಂದನೇ ಪ್ರಾರಂಭ ಆಗಿತ್ತು ಅಂತ ಅನ್ಕೊಳ್ಬಹುದು. ಇದು ಮಂಗಳವಾರದಲ್ಲೇ ಬಸವಣ್ಣನವರು ತಮ್ಮ ತಮ್ಮ ಏನು ಸಮೀಪಕ್ಕೆ ಬಂದಂತಹ ಎಲ್ಲರಿಗೂ ಇದನ್ನ ಮಾಡಿಸಿದ್ರು. ಇದು ಶಿವಯೋಗದ ಜೀವಾಳ, ಅದನ್ನ ಅರ್ಥ ಮಾಡ್ಕೋಬೇಕು. ಇಲ್ಲಿ ಯಾವುದೊಂದಕ್ಕೂ ಹೆಚ್ಚಿನ ಸ್ಥಾನ, ಯಾವುದೊಂದಕ್ಕೂ ಕಡಿಮೆ ಸ್ಥಾನ ಅಂತ ಇಲ್ಲ. ಅಂದ್ರೆ ಬೆಳಿಗ್ಗೆ ಪೂಜೆ ಮಾಡೋದು ಬಹಳ ಶ್ರೇಷ್ಠ, ಕಾಯಕ ಕನಿಷ್ಠ, ಅಥವಾ ಬೆಳಿಗ್ಗೆ ಪೂಜೆ ಇಲ್ದಿದ್ರು ನಡೆಯುತ್ತೆ, ಮಧ್ಯಾಹ್ನ ಕಾಯಕ ಬೇಕು, ಕಾಯಕ ಮಾಡದಿದ್ರು ಪರವಾಗಿಲ್ಲ ಸತ್ಸಂಗ ಬೇಕು ಅನ್ನೋ ಅರ್ಥದಲ್ಲಿ ಶರಣರು ಮಾಡಲಿಲ್ಲ. ಈ ಮೂರನ್ನೂ ಮಾಡಬೇಕು: ಬೆಳಗಿನ ಪೂಜೆ, ಕಾಯಕ ಮತ್ತು ಕೊನೆಗೆ ಸತ್ಸಂಗ. ಅದರಲ್ಲಿ ಶಿವಯೋಗದ ಜೀವಾಳ ಬೆಳಗಿನ ಪೂಜೆ. ಬೆಳಗಿನ ಪೂಜೆ ಬಿಡ್ತಿರ್ಲಿಲ್ಲ. ಇಷ್ಟಲಿಂಗ ಧರಿಸ್ಕೊಳ್ಳದೆ ಹೋದ್ರೆ ಅವರು ಒಪ್ತಿರ್ಲಿಲ್ಲ. ಅನುಭವ ಮಂಟಪದೊಳಗಡೆ ಬಿಡ್ತಿರ್ಲಿಲ್ಲ ಅನ್ನೋದು ಸುಳ್ಳು. ಯಾಕಂದ್ರೆ ಸಿದ್ದರಾಮೇಶ್ವರರು ಸುಮಾರು ಒಂದು 18-20 ದಿವಸಗಳ ಕಾಲ ಲಿಂಗ ಧರಿಸಿರ್ಲಿಲ್ಲ. ಆದ್ರೆ ಅನುಭವ ಮಂಟಪಕ್ಕೇನು ಅವ್ರನ್ನ ನಿಷೇಧ ಮಾಡಿರ್ಲಿಲ್ಲ. ಅನುಭವ ಮಂಟಪಕ್ಕೆ ಬರ್ತಿದ್ರು, ಚರ್ಚೆ ಮಾಡಿದ್ರು, ಲಿಂಗ ಕಟ್ಕೊಳ್ಬೇಕು ಅಂದ್ರೆ ಸಿದ್ದರಾಮೇಶ್ವರರು ಅವ್ರಿಗೂ ಆ ಭಾವನೆ ಇತ್ತು, ನನಗೆ ಯಾಕೆ ಲಿಂಗ, ನಾನೀಗಾಗಲೇ ಸಾಧನೆ ಮಾಡಿದ್ದೀನಲ್ಲ, ಧ್ಯಾನ ಮಾಡಿದ್ದೀನಲ್ಲ ಅನ್ನೋ ಭಾವನೆ ಇತ್ತು. ಅದನ್ನ ಶರಣರು ಒಪ್ಪಲಿಲ್ಲ. ಅದು ಶೈವ ಪದ್ಧತಿ. ಇಲ್ಲಿ ಗೊತ್ತಾಗ್ತದೆ ನಮಗೆ, ಇಷ್ಟಲಿಂಗವನ್ನ ಪ್ರತಿಯೊಬ್ಬರು ಕಟ್ಕೊಳ್ಳೇಬೇಕು, ಧರಿಸ್ಲೇಬೇಕು, ಇಷ್ಟಲಿಂಗವನ್ನ ಧರಿಸ್ಬೇಕು, ಇಷ್ಟಲಿಂಗ ಪೂಜೆಯನ್ನು ಮಾಡಬೇಕು. ಮುಂದೆ ಎಲ್ಲರಿಗೂ ಇಷ್ಟಲಿಂಗ ಧಾರಣೆ ಕಡ್ಡಾಯವಾಗಿತ್ತು. ಅದು ಸಮಾನತೆಯ ಕುರುಹು.
ಜೊತೆಗೆ ಸಮಾನತೆಯ ಕುರುಹು ಅಂತ ತಿಳ್ಕೊಂಡು ಸುಮ್ಮನೆ ಕಟ್ಕೊಂಡು ಹೇಗೆಗೋ ಇದ್ರೆ ಶರಣರು ಹೋಗ್ತಿರ್ಲಿಲ್ಲ. ಅದನ್ನ ಬಳಸ್ಕೊಂಡು ತ್ರಾಟಕ ಯೋಗ ಮಾಡಬೇಕು. ಇದು ಬಹಳ ಮುಖ್ಯ. ಪ್ರತಿಯೊಬ್ಬರು ತ್ರಾಟಕ ಯೋಗ ಮಾಡಬೇಕು, ಪೂಜೆ ಮಾಡ್ಕೊಳ್ಬೇಕು, ತ್ರಾಟಕ ಯೋಗವನ್ನು ಮಾಡಬೇಕು ಅಂತ ಹೇಳಿದ್ರು. ತ್ರಾಟಕ ಯೋಗ ಮಾಡಿದ್ರು. ಆಮೇಲೆ ಕಾಯಕಕ್ಕೆ ತೊಡಗ್ತಾ ಇದ್ರು. ಅದಕ್ಕೆ ಶಿವಯೋಗದಲ್ಲಿ 5 ಶಕ್ತಿಗಳನ್ನ ಬಳಕೆ ಮಾಡಬೇಕು. ಹಾಗಾದ್ರೆ ಹಠಯೋಗ ಹೇಗಿತ್ತು ಶಿವಯೋಗದಲ್ಲಿ? ಪ್ರಾಣಶಕ್ತಿಯನ್ನು ಬಳಸ್ಕೊಂಡು ಮಾಡ್ತಕ್ಕಂಥದ್ದು ಹಠಯೋಗ. ಅಂದ್ರೆ ಒಂದು ಆಸನದಲ್ಲಿ ಕೂಡೋದು, 1 ಗಂಟೆ 2 ಗಂಟೆ ಕೂಡೋದು, 3 ಗಂಟೆ ಕುಂದ್ರೋದು, ಕುಂದ್ರದಂತೆ ನೀವು ಕೂತ್ಕೊಳ್ಳೋದು. ಬೆಳಿಗ್ಗೆ 3:30 ಗಂಟೆಗೆ ಪ್ರಾರಂಭ ಆದ್ರೆ, ಅಂದ್ರೆ ಸ್ನಾನ ಮುಗಿಸ್ಕೊಂಡು 3:30 ಗಂಟೆಗೆ ಪ್ರಾರಂಭ ಆದ್ರೆ 5:30 6 ಗಂಟೆ ತನಕ ಅವರು ಅದನ್ನು ಸಾಧನೆ ಮಾಡ್ತಾ ಇದ್ರು. ಅದಕ್ಕೆ ಅವ್ರಿಗೆ ಆ ಶಕ್ತಿ ಬಂದಿದ್ದು ಸುಮ್ಮನೆ ಬಂದಿಲ್ಲ. ಯಾರೋ ಗುರುಗಳು ದೇವರು ಅನುಗ್ರಹ ಮಾಡ್ಕೊಟ್ಬಿಟ್ಟ. ಅವರು ಹೇಳ್ತಾರೆ ಗುರುಮುಟ್ಟಿ ಗುರುವಾದ್ವಿ. ಹೌದು, ಗುರುಮುಟ್ಟಿ ಗುರುವಾಗಿರೋದು ನಿಜ. ಆದ್ರೆ ಪ್ರಯತ್ನ ಇಲ್ಲದೆ ಆಗೋದಿಲ್ಲ. ಹಂಗ್ ಪ್ರಯತ್ನ ಇಲ್ಲದೆ ಆಗಿದ್ರೆ ಅದಂಗೆ ಮುಂದುವರ್ಕೊಂಡು ಬರ್ಬೇಕಾಗಿತ್ತಲ್ಲ, ಎಲ್ಲರೂ ಅವ್ರ ಶಕ್ತಿನೇ ಪಡ್ಕೋಬೇಕಾಗಿತ್ತಲ್ಲ, ಆಗ್ಲಿಲ್ಲ. ಅಲ್ಲೇ 12ನೇ ಶತಮಾನದಲ್ಲೇ ಎಲ್ಲರೂ ಒಂದೇ ಸಿದ್ಧಿಯನ್ನು ಪಡ್ಕೊಂಡಿದ್ರು ಅಂತ ಅಲ್ಲ. ಅಂಥವ್ರ ಬಗ್ಗೆನ ಖಂಡಿಸಿ ವಚನಗಳನ್ನು ಕೂಡ ಬರೆದಿದ್ದಾರೆ. ಅವರು ಕೇವಲ ಹೊಟ್ಟೆಪಾಡಿಗಾಗಿಯೋ ಲಾಂಛನವನ್ನು ತೋರಿ ಗ್ರಾಸವ ಪಡೆಯುವವರು, ಈ ತರ ಎಲ್ಲ ಅವತ್ತಿನ ಕಾಲದಲ್ಲೇ ಅದನ್ನ ಶರಣರು ಒಪ್ಪಿಲ್ಲ. ಆ ಥರದವರು ಇದ್ರು, ಇರಬಾರ್ದು ಅಂತ ಏನಲ್ಲ, ಅದನ್ನು ನಾವು ಸರಿಯಾಗಿ ತಿಳ್ಕೋಬೇಕು. ಈ ಸಾಧನಾ ಪದ್ಧತಿಯಲ್ಲಿ, ಸಾಧನಾ ಕ್ರಮದಲ್ಲಿ ಎಲ್ರದ್ದು ಒಂದೇ ತರ ಸಾಧನೆ ಆಗತ್ತೆ ಅಂತ ಇಲ್ಲ, ಅಂತವರು ಬೇಕು. ಅದಕ್ಕೆ ಬಸವಣ್ಣವರು ಎಲ್ಲರಿಗೂ ಪ್ರವೇಶ ಕೊಟ್ಟಿದ್ರು. ಆದರೆ ಚನ್ನಬಸವಣ್ಣನವರು, ಅಲ್ಲಮ ಪ್ರಭುದೇವರು, ಗಟ್ಟಿವಾಳಯ್ಯ ಮುಂತಾದಂಥವರು, ನೀವು ಹಿಂಗೆ ಇರಬೇಡ್ರಪ್ಪ, ನೀವು ಬದಲಾವಣೆ ಆಗ್ರಿ, ಮತ್ತು ಇದೇ ಒಂದು ಧರ್ಮದ ಲಕ್ಷಣ ಅಂತ ತಿಳ್ಕೊಂಡ್ಬಿಟ್ಟಾರು. ಆದ್ರಿಂದ ಪ್ರತಿಯೊಬ್ಬರು ಬದಲಾವಣೆ ಹೊಂದಬೇಕು, ಪ್ರಯತ್ನನಾದ್ರೂ ನಡೆಸ್ರಿ, ಕಡೆಗೆ ಕಿಂಕರ ಮನೋಭಾವನೆಯನ್ನು ಅಳವಡಿಸ್ಕೊಳ್ಳಿ. ಏನೂ ಪರಿವರ್ತನೆ ಆಗ್ತಾ ಇಲ್ಲ, ವಿದ್ಯೆನೂ ಕಲಿಯಕ್ಕಾಗ್ಲಿಲ್ಲ, ಲಿಂಗ ಪೂಜೆನೂ ಮಾಡ್ಕೊಳಕ್ ಆಗಲ್ಲ ಅಂದ್ರೆ ನೀವು ಸೇವೆ ಮಾಡಿ, ಕಾಯಕ ಮಾಡಿ, ವಿದ್ಯೆಯನ್ನ ಪಡ್ಕೊಳ್ಳೋದೇ ಅಂತಿಮನೂ ಅಲ್ಲ. ಹೀಗೆ ಸರ್ವಾಂಗೀಣ ಅಥವಾ ಸರ್ವರಂಗದ ಜನರಿಗೂ ಕೂಡ ಪ್ರವೇಶವನ್ನ ಕೊಟ್ಟರು. ಇದು ಶಿವಯೋಗ. ಅವನಿಗೇನ್ ಶಕ್ತಿ ಇದೆಯೋ, ಕೂಗುವ ಕಾಯಕ ಅಂತ, ಕೂಗಿನ ಮಾರಿ ತಂದೆ ಅಂತ ಒಬ್ರು ಇದಾರಲ್ಲ, ಕೂಗಿನ ಮಾರಿ ತಂದ್ರೆ ಅವಾಗ ಮೈಕ್ ಇರ್ಲಿಲ್ವಲ್ಲ, ಮೈಕ್ ಇರ್ಲಿಲ್ಲ. ಪ್ರಸಾರ ಮಾಡ್ಬೇಕಾದ್ರೆ, ಸುದ್ದಿ ತಿಳಿಸ್ಬೇಕಾದ್ರೆ, ಅಥವಾ ಯಾರಾದ್ರೂ ಅಂದ್ರೆ ಶತ್ರುಗಳು ಅಪಾಯ ಮಾಡ್ತಕ್ಕಂಥವ್ರು ಬಂದ್ರೆ ಕೂಗಿ ತಿಳಿಸ್ತಕ್ಕಂಥದ್ದು, ಅದು ಒಂದು ಕಾಯಕ ಆಗಿತ್ತು ನೋಡಿ, ಅದೊಂದು ಕಾಯಕ ಆಗಿತ್ತು. ಇದು ಶಿವಯೋಗದ ಶಿವಯೋಗಿಯ ಶರಣರ ವೈಶಿಷ್ಟ್ಯ ಅಂದ್ರೆ ಯಾರನ್ನೂ ಕಡೆಗಣಿಸುವಂತಿಲ್ಲ, ಯಾರನ್ನೂ ಕಡೆಗಣಿಸುವ ಹಾಗಿಲ್ಲ. ಆದ್ರಿಂದ ಅವರು ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕ್ರಾಂತಿಯನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಆ ಕ್ರಾಂತಿ ಅದ್ಭುತವಾದ ಕ್ರಾಂತಿ ಅದು. ಅದನ್ನು ನಾವು ಅರ್ಥ ಮಾಡಿಕೊಂಡು ಇವತ್ತಿನ ಕಾಲಕ್ಕೆ ಅನ್ವಯ ಮಾಡ್ಕೋಬೇಕು. ಎಲ್ಲಾ ಕಾಯಕವನ್ನು ಇವತ್ತು ಮಾಡಬಹುದು ಅಂತ ಏನಲ್ಲ. ಕೆಲವು ಕಾಯಕಗಳು ಮನುಷ್ಯನಿಗೆ ಇವತ್ತು ಅಗತ್ಯ ಇಲ್ಲ. ಇವತ್ತು ಸಾಧನಗಳು ಬಂದಿದಾವೆ, ಯಂತ್ರೋಪಕರಣಗಳು ಬಂದಿದಾವೆ. ಅವುಗಳನ್ನು ಬಳಸಿಕೊಂಡು ಮನುಷ್ಯರ ವ್ಯಕ್ತಿತ್ವವನ್ನ ಬದಲಾಯಿಸೋಕೆ ಪ್ರಯತ್ನ ಮಾಡಿ. ಮತ್ತೆ ಎಲ್ರದ್ದು ಮಾಡ್ಬಿಡ್ತೀವಿ ಬದಲಾವಣೆ ಅಂತ ಯಾರು ಹೋಗೋದ್ ಬೇಡ. ಯಾರು ಬಯಸಿ ಬರ್ತಾರೋ, ನಾವು ಬಯಸಿ ಬರ್ಬೇಕು ಇವಾಗ, ಇಲ್ಲಾಂದ್ರೆ ನೀವಾಗೆ ಕೊಡ್ತೀವಿ ಅಂತ ಹೋದ್ರು ಜನ ತಗೊಳಲ್ಲ ಅಂತ ಕಾಲನು ಬಂದಿದೆ. ಆದ್ರೆ ಸುದ್ದಿ ತಿಳಿಬೇಕು, ತಿಳಿತಾ ಇದೆ. ಬಯಸಿ ಬಂದಿರ್ತಕ್ಕಂಥವ್ರು ಬರ್ತಕ್ಕಂಥವ್ರಿಗೆ ಅವರಿಗೆ ಯಾವುದೇ ಭೇದ ಇಲ್ಲದೆ ಶಿವಯೋಗ ಮಾರ್ಗವನ್ನ ತಿಳಿಸಿಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಇನ್ನು ಛಲ, ಛಲ ಅಂದ್ರೆ ಅವರು ಮುಖ್ಯವಾಗಿ ಹೇಳಿದ್ದು ಈ ನೈತಿಕ ವಿಷಯದಲ್ಲಿ, ಪರಧನ, ಪರಸ್ತ್ರೀ, ಪರದೈವ, ಪರನಿಂದೆ, ಇವನು ಮಾಡದೇ ಇರಬೇಕು, ಇವನು ಮಾಡಬಾರ್ದು. ಈ ದೃಷ್ಟಿಯಿಂದ ಛಲ ಇರಲಿ. ಅದಕ್ಕೆ ಬಸವಣ್ಣವ್ರು ಹೇಳಿದ್ರಲ್ಲ, ಛಲ ಬೇಕು ಶರಣಂಗೆ ಪರಧನವನ್ನೊಲ್ಲೆನೆಂಬ, ಪರಸತಿಯನ್ನೊಲ್ಲೆನೆಂಬ, ಪರದೈವವನ್ನೊಲ್ಲೆನೆಂಬ. ಇದನ್ನ ಹಠವಾಗಿ, ಹಠದ ಶಕ್ತಿಯನ್ನ ಇಂಥವಕ್ಕೆ ಬಳಸ್ಕೊಳ್ಳಿ, ಒಳ್ಳೇದಕ್ಕೆ ಬಳಸ್ಕೊಳ್ಳಿ, ಕೆಟ್ಟದಕ್ಕೆ ಬಳಸ್ಬೇಡಿ. ಹಿಂದೆ ರಾಜ್ಯವನ್ನೇ ನಾಶ ಮಾಡ್ಬಿಡ್ತೀನಿ ಅನ್ನುವ ಛಲ ತೊಟ್ಟವರಿದ್ರು.
ನನಗೆ ಇವನು ಅಪಮಾನ ಮಾಡಿದಾನೆ ಅಂದ್ರೆ ಇವನು ಮುಗಿಸ್ತೀನಿ, ಇದಕ್ಕೂ ಛಲವನ್ನು ಬಳಸಬಹುದು. ಆದರೆ ಶರಣರು ಈ ಛಲವನ್ನ ನಮ್ಮ ನೈತಿಕ ಮಟ್ಟವನ್ನು ಸುಧಾರಿಸ್ಕೊಳ್ಳೋದಕ್ಕೆ, ಆತ್ಮೋನ್ನತಿಯನ್ನು ಮಾಡ್ಕೊಳ್ಳೋದಕ್ಕೆ ಈ ಛಲವನ್ನು ಬಳಸ್ಕೊಳ್ಳಿ. ಇದು ಹಠಯೋಗ ಅಂತ ಹೇಳಿದ್ರು ಶರಣರು. ಇದು ಕೂಡ ಹಠಯೋಗವೇ. ಅದನ್ನ ಶಿವಯೋಗದಲ್ಲಿ ಅಳವಡಿಸ್ಕೊಂಡ್ರು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.
ಗುರುಜಿ, ಪ್ರಾರ್ಥನೆ.